Hi hello friends, welcome back to my YouTube channel. ಇವತ್ತಿನ ವಿಡಿಯೋ sambar powder recipe ಆಗಿರುತ್ತೆ. ಇದು ನಮ್ಮ ಕಡೆ ಮಾಡೋ sambar powder recipe ಆಗಿರುತ್ತೆ. ಇದನ್ನು ನಾವು ಬೇಳೆ ಸಾಂಬಾರು ಮತ್ತು ಸೊಪ್ಪು ಸಾಂಬಾರು, ಪಲ್ಯಗಳು ಇದಕ್ಕೆಲ್ಲ ಯೂಸ್ ಮಾಡ್ತೀವಿ. ಮತ್ತು ನಾವು ಇದಕ್ಕೆ ಮೆಣಸಿನ್ಕಾಯಿನ ಸೇರಿಸೋದಿಲ್ಲ, ಯಾಕೆಂದರೆ ಖಾರದ ಪುಡಿನ ಸಪ್ರೇಟಾಗಿ ಮಾಡ್ಕೊಳ್ತೀವಿ. ಮತ್ತು ನಾವು ನಾನ್ ವೆಜ್ ಅಡುಗೆಗಳಿಗೆ ಈ ಸಾಂಬಾರ್ ಪೌಡರ್ನ ಯೂಸ್ ಮಾಡೋದಿಲ್ಲ. ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಸಾಲ ಪೌಡರು ಮತ್ತು ಧನಿಯಾ ಪೌಡರ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಖಾರದ ಪುಡಿನ ಸಪ್ರೇಟಾಗಿ ಹಾಕ್ತೀವಿ. ಬನ್ನಿ ಹೇಗೆ ಮಾಡೋದು, ಏನೇನು ಐಟಮ್ ಯೂಸ್ ಮಾಡ್ತೀವಿ ಅಂತ ಶೇರ್ ಮಾಡ್ಕೊಳ್ತೀನಿ. ಇದಕ್ಕೆ ಧನಿಯಾನ ಧನಿಯಾ ಕಾಳುಗಳನ್ನ ಅಂದರೆ ಕೊತ್ತಂಬರಿ ಕಾಳುಗಳನ್ನ ಮೂರು ಕೆ ಜಿಯಷ್ಟು ತೊಗೊಂಡಿದ್ದೀವಿ. ಇದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಸಿಲಲ್ಲಿ ಒಣಗಿಸಿ ಇಟ್ಕೊಳ್ಬೇಕು. ಯಾಕೆಂದರೆ ಚೆನ್ನಾಗಿ ಮತ್ತು ಬೇಗ ಹುರ್ಕೊಳ್ಬೋದು, ಚೆನ್ನಾಗಿ ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ನಾನಿಲ್ಲಿ ತೋರಿಸ್ತಾ ಇರೋ ಕಾಳುಗಳನ್ನ ನಾನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ ತೊಗರಿಬೇಳೆ, ಜೀರಿಗೆ, ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಮೆಂತ್ಯ. ನಂತರ ಇಲ್ಲಿ ಅರಿಶಿಣ ಕೊಂಬು ಬರುತ್ತಲ್ಲ, ಅದನ್ನು ಕುಟ್ಟಿ ಇಟ್ಕೊಂಡಿದ್ದೀವಿ, ಕುಟ್ಟಿ ಪುಡಿ ಮಾಡಿ. ಅದು ಒಂದು ಕಾಲು ಕೆ ಜಿಯಷ್ಟು. ಮತ್ತು ಡ್ರೈ ಸ್ಪೈಸಸ್ನ ತೊಗೊಂಡಿದ್ದೀವಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಬೇಕಾದರೆ ತೊಗೋಬೋದು, ಕೊರಿ ಕರಿಬೇವು ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಫ್ಲೇವರ್ಗೋಸ್ಕರ ಒಣಮೆಣಸಿನ್ಕಾಯಿ, ನಂತರ ಸಾಸಿವೆನು ಸಾಸಿವೆನೂ ನಾನ್ನೂರು ಗ್ರಾಮು. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಒಂದೊಂದಾಗಿಯೇ ಫ್ರೈ ಮಾಡ್ಕೊಳ್ಳೋಣ. ಏನೇನು ಫ್ರೈ ಮಾಡ್ತಿದ್ದೀವಿ ಅಂತ ಡಿಸ್ಪ್ಲೇ ಮಾಡ್ತೀನಿ ನೋಡಿ, ನಿಮಗೂ ಈಸಿ ಆಗುತ್ತೆ ಎಷ್ಟೆಷ್ಟು ಗ್ರಾಮ್ ತೊಗೊಂಡಿದ್ದೀವಿ ಅಂತಲೂ. ಮೊದಲಿಗೆ ಇಲ್ಲಿ ಉದ್ದಿನಬೇಳೆನ ಹಾಕ್ತಾ ಇದ್ದೀವಿ. ಇದು ಕಲರ್ ಎಲ್ಲ ಚೇಂಜ್ ಆಗಿ ಮತ್ತು ಅರೋಮಾ ಚೆನ್ನಾಗಿ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ತೊಗೊಂಡಿರೋ ಐಟಮ್ಸ್ನೆಲ್ಲನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡ್ಕೊಂಡ್ಬಿಟ್ಟು ಪಕ್ಕದಲ್ಲಿ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಹಾಕೊಳ್ತಾ ಇದ್ದೀವಿ ನೋಡಿ. ಇಲ್ಲಿ ಹೆಸರು ಬೇಳೆನ ತೊಗೊಂಡಿದ್ದೀವಿ. ಹೆಸರು ಬೇಳೆ ಬದಲು ನೀವು ಹೆಸರು ಕಾಳನ್ನಾದರೂ ತೊಗೊಳ್ಬೋದು. ನೋಡಿ, ಇದು ಎಲ್ಲನೂ ಅಷ್ಟೇ ಅರೋಮಾ ಚೆನ್ನಾಗಿ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಟ್ಟು ಸೇರಿಸ್ಕೊಳ್ಬೇಕು. ಇಲ್ಲಿನೂ ಕಡಲೆಬೇಳೆನೂ ಅಷ್ಟೇ, ಕಡಲೆಬೇಳೆ ತೊಗೊಂಡಿದ್ದೀವಿ, ನೀವು ಕಡಲೆ ಕಾಳನ್ನು ತೊಗೊಳ್ಬೋದು ಇದ್ರ ಇದ್ರ ಬದಲಿಗೆ. ಎಲ್ಲನೂ ಚೆನ್ನಾಗಿ ಅರೋಮಾ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರ ಇಲ್ಲಿ ತೊಗರಿ ಬೇಳೆನ ಫ್ರೈ ಮಾಡ್ಕೊಳ್ತಾ ಇದ್ದೀವಿ.
ನಂತರ ಇಲ್ಲಿ ಮೆಂತ್ಯನೂ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಮೆಂತ್ಯ ಕಾಳನ್ನು ಅಷ್ಟೇ ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿ ಅರೋಮ ಚೆನ್ನಾಗಿ ಬರೋವರೆಗೂ ಫ್ರೈ ಮಾಡ್ಕೊಂಡ್ಬಿಟ್ಟು ಎಲ್ಲದನ್ನು ಒಟ್ಟಿಗೆನೇ ಹಾಕ್ಕೊಳ್ತಾ ಇದ್ದೀವಿ ಪಾತ್ರೆಗೆ. ನಂತರ ಜೀರಿಗೆನ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನಾನು ತೋರಿಸಿರೋ ಇಷ್ಟನ್ನು ನಾನ್ನೂರು ನಾನ್ನೂರು ಗ್ರಾಮೇ ತೊಗೊಂಡಿದ್ದೀವಿ. ಏನೇನು ಐಟಮು ಎಷ್ಟೆಷ್ಟು ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸಾಸಿವೆನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನೋಡಿ. ಚಟಪಟ ಅನ್ನೋವರೆಗೂ ಕಲರ್ ಚೇಂಜ್ ಆಗಿ ಚಟಪಟ ಅಂತ ಅನ್ ಅಂತಿದೆ, ಆವಾಗ ತೆಗಿ ತೆಕ್ಕೊಳ್ಬೇಕು. ಡ್ರೈ ಸ್ಪೈಸಸ್ನ ನಾವು ಜಾಸ್ತಿ ತೊಗೊಂಡಿಲ್ಲ. ನಾನು ಹೇಳ್ದಾಗೆ ಮಸಾಲ ಪೌಡರ್ ಸಪ್ರೇಟಾಗಿ ಮಾಡ್ಕೊಳ್ಳೋದ್ರಿಂದ ನಾನ್ ವೆಜ್ ಐಟಮ್ಸ್ಗೆ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಬೇಕು. ಇದನ್ನು ತುಂಬ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬಿಸಿ ಆದ್ರೇ ಸಾಕು. ತೆಕ್ಕೊಳ್ತಾ ಇದ್ದೀವಿ ನೋಡಿ. ನೋಡಿ, ಸ್ವಲ್ಪ ಒಣಮೆಣಸಿನ್ಕಾಯಿನ ಒಂದು ಹಂಡ್ರೆಡ್ ಗ್ರಾಮಷ್ಟು ಹಾಕ್ಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಜಾಸ್ತಿನೂ ಕೂಡ ಹಾಕ್ಕೊಳ್ಬೋದು ನೀವು. ಇಲ್ಲಿ ಅರ್ಧ ಕೆ ಜಿಯಷ್ಟು ಅಕ್ಕಿನ ತೊಗೊಂಡಿದ್ದೀವಿ. ಇದನ್ನು ಅಕ್ಕಿನೂ ಅಷ್ಟೇ ಕೆಂಪಗಾಗೋವರೆಗೂ ಅರೋಮ ಎಲ್ಲ ಚೆನ್ನಾಗಿ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೀವು ಯಾವುದಾದ್ರೂ ಅಕ್ಕಿ ತೊಗೊಳ್ಬೋದು, ರೇಷನ್ ಅಕ್ಕಿ ಇಲ್ಲ ದೋಸೆ ಅಕ್ಕಿ ಯಾವುದಾದ್ರೂ ತೊಗೊಳ್ಬೋದು. ನಾನು ನಾವು ಗದ್ದೆಯಲ್ಲಿ ಬೆಳೆದಿರೋ ಅಂಥ ಅಕ್ಕಿ ಇತ್ತು, ಹಾಗಾಗಿ ಅರ್ಧ ಕೆ ಜಿಯಷ್ಟು ಆ ಅಕ್ಕಿನೇ ತೊಗೊಂಡಿದ್ದೀವಿ. ಅಕ್ಕಿನ ಯೂಸ್ ಮಾಡೋದ್ರಿಂದ ಸಾಂಬಾರು ರುಚಿ ಚೆನ್ನಾಗಿರತ್ತೆ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ನಂತರ ಇಲ್ಲಿ ಧನಿಯಾ ಕಾಳನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು, ನೀಟಾಗಿ ಫ್ರೈ ಆಗಬೇಕಲ್ವಾ, ಅದಕ್ಕೋಸ್ಕರ. ಮೂರು ಕೆ ಜಿಯಷ್ಟು ಧನಿಯಾ ಇದೆ, ಅದನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಇದೆಲ್ಲ ನೀಟಾಗಿ ಫ್ರೈ ಆದ ನಂತರ ಕರಿಬೇವು ಸೊಪ್ಪನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ಇದನ್ನು ಡ್ರ ಬಿಸಿಲಿಗೆ ಒಣಗಿಸಿ ಆದರೂ ತೊಗೊಳ್ಬೋದು, ಇಲ್ಲ ಅಂತ ಹೇಳಿದ್ರೆ ಹಿಂಗೇನೆ ಡ್ರೈ ಮಾಡ್ಕೊಳ್ಬೋದು. ಟೂ ಹಂಡ್ರೆಡ್ ಗ್ರಾಮಷ್ಟು ಇದೆ ಕರಿಬೇವು ಸೊಪ್ಪು ನೋಡಿ. ಈ ಥರ ಫುಲ್ ಡ್ರೈ ಆಗೋವರೆಗೂ ಹುರಿದ್ಬಿಟ್ಟು ಸೇರಿಸ್ಕೊಳ್ಬೇಕು. ನಂತರ ಅರಿಶಿನ ಕೊಂಬನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು.
ಇದೆಲ್ಲ ಫ್ರೈ ಆದ ನಂತರ ಆಫ್ ಮಾಡಿಬಿಟ್ಟು ಉಪ್ಪನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೀವಿ. ಹಾಗೇನೂ ಕೂಡ ಸೇರಿಸ್ಕೊಳ್ಬೋದು. ಉಪ್ಪು ಸೇರಿಸೋದ್ರಿಂದ sambar powder ಹಾಳಾಗೋದಿಲ್ಲ. ಸೊ ಹಾಗಾಗಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಬೇಕು. ಇದೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಟ್ಬಿಟ್ಟು ನಂತರ ಇದನ್ನು ಮಿಲ್ಲಲ್ಲಿ ಪೌಡರ್ ಮಾಡಿಸ್ಕೊಂಡು ಬರಬೇಕು. ಇದ್ರ ಜೊತೆ ಅಕ್ಕಿನ ಮಿಕ್ಸ್ ಮಾಡೋದಿಲ್ಲ. ಇದೆಲ್ಲ ಹಾಕಿ ಮಿಲ್ಲಲ್ಲಿ ಪೌಡರ್ ಆದಮೇಲೆ ನಂತರ ಅಕ್ಕಿನ ಹಾಕೋದ್ರಿಂದ ಈ ಪೌಡರ್ ಕಾಳುಗಳದೆಲ್ಲ ಪೌಡರು ಸ್ವಲ್ಪ ನೈಸ್ ಪೌಡರ್ ಥರ ಇರುತ್ತಲ್ವ, ಅಕ್ಕಿನ ಹಾಕಿದ್ಮೇಲೆ ಅದ್ರ ಜೊತೆ ಅದೆಲ್ಲ ಬರುತ್ತೆ ಅಂತ ಹೇಳಿಬಿಟ್ಟು ಲಾಸ್ಟಲ್ಲಿ ಅಕ್ಕಿನ ಹಾಕ್ಕೊಳ್ತಾರೆ. ಹಾಗಾಗಿ ಅಕ್ಕಿನ ಸಪ್ರೇಟಾಗಿ ಇಡ್ತಾರೆ ಇದ್ರ ಜೊತೆ. ನಾನು ಸಾಂಬಾರು ಮಾಡುವಾಗ ಹೇಳಿದ್ದೀನಿ ನೋಡಿ, ನನ್ನ ಓಲ್ಡ್ ವೀಡಿಯೋಸ್ ನೋಡಿದರೆ ಗೊತ್ತಿರುತ್ತೆ ಈ ಸಾಂಬಾರು ಪೌಡರ್ನ ಯೂಸ್ ಮಾಡಿ ಮಾಡಿರೋದನ್ನ, ಮನೇಲೇ ಮಾಡಿರೋ ಸಾಂಬಾರು ಪೌಡರ್ನ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ sambar powder ಯೂಸ್ ಮಾಡಿ ಪುಳಿಯೋಗರೆ ಕೂಡ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ನೋಡಿ, ಡಿಸ್ಕ್ರಿಪ್ಷನಲ್ಲಿ ಅದರ ಲಿಂಕ್ ಹಾಕಿರ್ತೀನಿ ನೋಡಿ. ಅಕ್ಕಿನ ಸಪ್ರೇಟಾಗಿ ಇಟ್ಕೊಂಡು ಮಿಲ್ ಮಾಡಿಸ್ಕೊಂಡು ಬಂದಿರೋದು ನೋಡಿ. ಮಾಡಿಸ್ಕೊಂಡು ಬ ಮಿಲ್ ಮಾಡಿಸ್ಕೊಂಡು ಬಂದಮೇಲೆ ಪೌಡರ್ ಹೇಗಾಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರತ್ತೆ. ಇದನ್ನು ನೀವು ಒಂದು ವರ್ಷ ತನಕನೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಹುಳ ಆಗೋದು, sambar powder ಕೆಡೋದು ಯಾವುದೇ ರೀತಿಯೂ ಆಗೋದಿಲ್ಲ. ತುಂಬ ಚೆನ್ನಾಗಿರತ್ತೆ. ನಾವು ವರ್ಷಕ್ಕೆ ಒಂದು ಸರಿನೇ ಈ ಥರ ಮಾಡ್ಕೊಳ್ಳೋದು, ಇಲ್ಲ ಅಂತಂದರೆ ಆರು ತಿಂಗಳಿಗೆ ಒಂದು ಸಲ ಏನಾದರೂ ಮಾಡ್ಕೊಳ್ತಾರೆ. ನೋಡಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು. ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿರತ್ತೆ. ಇದ್ರ ಜೊತೆ ಖಾರದ ಪುಡಿನ ಸಪ್ರೇಟಾಗಿ ಯೂಸ್ ಮಾಡ್ಕೊಳ್ಳೋದು, ಸಾಂಬಾರುಗಳಿಗೆ, ಪಲ್ಯಗಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ thank you for watching.